ಸಾವಿರದ ಎರಡುನೂರು ವರ್ಷಗಳ ಇತಿಹಾಸವಿರುವ ರಾಜ್ಯದ ಪ್ರಸಿದ್ಧ ಅಂಕೋಲಾದ ಶ್ರೀ ಶಾಂತದುರ್ಗಾ ದೇವಸ್ಥಾನದ ಮೂಲಸ್ಥಾನವಾದ ಶಿರಕುಳಿಯ ಶ್ರೀ ಕಾನದೇವಿ ದೇವಾಲಯದ ನಿರ್ಮಾಣಕ್ಕೆ ಅಡಿಗಲ್ಲು ಸಮಾರಂಭ ಜರುಗಿತು.
ಅತ್ಯಂತ ಪುರಾತನವಾಗಿದ್ದ ಕಾನದೇವಿ ದೇವರ ಗುಡಿಯನ್ನ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಜೀರ್ಣೋದ್ಧಾರಗೊಳಿಸಲಾಗಿತ್ತು. ಆದರೆ ಈ ಗುಡಿಯೂ ಕೂಡ ಹಳೆಯದಾಗಿದ್ದು, ಊರಿನ ಶಕ್ತಿ ದೇವತೆಗೆ ಒಂದು ದೇವಸ್ಥಾನವನ್ನ ನಿರ್ಮಿಸುವ ಉದ್ದೇಶದೊಂದಿಗೆ ದೇವಸ್ಥಾನ ಜೀರ್ಣೋದ್ಧಾರ ಕಮಿಟಿಯವರು ನಿರ್ಧರಿಸಿದ್ದು, ಅಂದಾಜು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಂದರವಾದ ದೇವಾಲಯ ನಿರ್ಮಾಣಗೊಳ್ಳಲಿದೆ. ಪುರಾತನ ಕಾಲದಿಂದಲೂ ಇಲ್ಲಿ ಬಂಡಿ ಹಬ್ಬ ನಡೆಯುತ್ತಿದ್ದು, ಕಾರಣಾಂತರಗಳಿಂದ ಸುಮಾರು ಐದುನೂರು ವರ್ಷದ ಹಿಂದೆ ಅದು ನಿಂತು ಹೋಯಿತು. ಅನಂತರದಲ್ಲಿ ಕಾನದೇವಿಯನ್ನ ಅಂಕೋಲಾದ ಬಂಡಿ ಬಜಾರ್ದಲ್ಲಿ ಶ್ರೀ ಶಾಂತದುರ್ಗಾ ದೇವಿ ಎಂದು ಪ್ರತಿಷ್ಠಾಪಿಸಿ ಅಲ್ಲಿಯೇ ಬಂಡಿ ಹಬ್ಬದ ಆಚರಣೆ ಮುಂದುವರೆದಿದೆ. ಈಗಲೂ ಶಿರಕುಳಿಯ ಕಾನದೇವಿ ದೇವಸ್ಥಾನದಲ್ಲಿ ಬಂಡಿ ಹಬ್ಬದ ವಿವಿಧ ಆಚರಣೆಗಳು ನಡೆಯುತ್ತಿವೆ. ದೇವಸ್ಥಾನದ ಆವಾರದಲ್ಲಿ ಹಿರೇಹೊನ್ನಪ್ಪ, ಬಾಗಿಲ ಬಂಟ ಮುಂತಾದ ಪರಿವಾರ ದೇವತೆಗಳಿವೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷ ಸತೀಶ್ ಮಾದೇವ್ ನಾಯ್ಕ್ ಮಾತನಾಡಿ, ಕಮಿಟಿಯವರು ನಿರ್ಧರಿಸಿದಂತೆ ಪ್ರಭಾಕರ್ ಎಂಜಿನಿಯರ್ ಈಗಾಗಲೇ ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಡದ ವಿನ್ಯಾಸದ ನೀಲಿ ನಕ್ಷೆ ತಯಾರಿಸಿದ್ದು, ದಾನಿಗಳ ಸಾರ್ವಜನಿಕರ ಸಹಕಾರದಿಂದ ಕಟ್ಟಡ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಸರ್ಕಾರದ ಸಹಾಯ ಹಸ್ತವು ದೊರೆಯುವುದೆಂದು ನಿರೀಕ್ಷಿಸಲಾಗಿದೆ ಎಂದರು. ಸಮಿತಿಯ ಸಲಹೆಗಾರ ನಿವೃತ್ತ ಶಿಕ್ಷಕ ಡಿಜಿ ನಾಯ್ಕ್ ಮಾತನಾಡಿ, ಅಂಕೋಲೆಯ ಶಾಂತದುರ್ಗೆಯ ಮೂಲ ಶಿರಕುಳಿಯ ಕಾನದೇವಿ ಎಂದರು. ಅಡಿಗಲ್ಲು ಸಮಾರಂಭದ ವೇಳೆ ಗೌರವಾಧ್ಯಕ್ಷ ರಮೇಶ್ ನಾಯ್ಕ್, ಕಾರ್ಯದರ್ಶಿ ಪರಶುರಾಮ್ ನಾಯ್ಕ್, ಉಪಾಧ್ಯಕ್ಷ ಹಾಗೂ ಊರಗೌಡ ಸೋಮೇಶ್ವರ್ ಗೌಡ, ಮಾಜಿ ಶಾಸಕ ಕೆಎಚ್ ಗೌಡ, ಪ್ರವೀಣ್ ಟಿ ಗೌಡ, ಸುಧಾಕರ್ ನಾಯ್ಕ್, ಜಗದೀಶ್ ದಯಾನಂದ್ ನಾಯ್ಕ್, ನಾಗರಾಜ್ ಟಿ ನಾಯ್ಕ್, ಖಜಾಂಚಿ ಉಮೇಶ್ ನಾಯ್ಕ್, ಅರ್ಚಕ ನಾಗರಾಜ್ ಗುನ್ಗಾ, ದಿನಕರ್ ಪ್ರವಿ ಜಿ ನಾಯ್ಕ್, ಶಾಂತಲಾ ನಾಯ್ಕ್, ಪುರಸಭೆ ಇಂಜಿನಿಯರ್ ಶಲ್ಜಾ ನಾಯ್ಕ್, ಶೇಖರ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಊರ ಪ್ರಮುಖರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಯಲ್ಲಾಪುರ ತಾಲೂಕಿನ ಕಿರವತ್ತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಸಮುದಾಯ ಆರೋಗ್ಯ ಕೇಂದ್ರ ಕಟ್ಟಡದ ಭೂಮಿ ಪೂಜೆ ನೆರವೇರಿತು.
ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಪೂಜೆ ನೆರವೇರಿಸಿ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಾನು ನಾಯಕನಲ್ಲ, ಬದಲಾಗಿ ನಿಮ್ಮ ಸೇವಕ, ನಿಮ್ಮ ಮನೆ ಮಗನೆಂಬ ಭಾವದಲ್ಲಿ ನಿಮ್ಮ ಸೇವೆಗಾಗಿ ನನ್ನನ್ನ ಆಯ್ಕೆ ಮಾಡಿದ್ದೀರಿ. ಅಂದ ಮೇಲೆ ನಿಮ್ಮ ಮನೆ ಮಗನಾದ ಮೇಲೆ ಮನೆಯವರ ಆರೋಗ್ಯದ ಜವಾಬ್ದಾರಿ ನನ್ನದಾಗಿರುವುದರಿಂದ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕೋವಿಡ್ ನಂತರದ ದಿನಗಳಲ್ಲಿ ಆರೋಗ್ಯ ಕ್ಷೇತ್ರದ ಉನ್ನತಿಗೆ ಸಾಕಷ್ಟು ಶ್ರಮಿಸಲಾಗಿದೆ. ಯಲ್ಲಾಪುರದ ಸರ್ಕಾರಿ ಆಸ್ಪತ್ರೆ ದೇಗುಲದ ಸ್ಥಾನ ಪಡೆದಂತೆ ಮುಂದಿನ ದಿನದಲ್ಲಿ ಕಿರವತ್ತಿ ಆರೋಗ್ಯ ಕೇಂದ್ರವು ಉನ್ನತ ಸ್ಥಾನಕ್ಕೇರಿ ಉತ್ತಮ ಹೆಸರು ಗಳಿಸಲಿದೆ. ಕಿರವತ್ತಿ ಮತ್ತು ಮದನೂರು ಭಾಗದ ನನ್ನ ಕುಟುಂಬದ ಜನತೆಗೆ ಉತ್ತಮ ಚಿಕಿತ್ಸೆ ದೊರಕಲಿದೆ ಎಂದು ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು.
ಕಿರುವತ್ತಿಗೆ ಏನೆಲ್ಲ ಬೇಕೋ ಯಲ್ಲಾಪುರದಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ನಿಮ್ಮ ಕಿರುವತ್ತಲ್ಲೇ ಸಿಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ. ಇಡೀ ನನ್ನ ಕ್ಷೇತ್ರದಲ್ಲಿ ಒಂದು ಆಯ್ಕೆ ಮಾಡಬೇಕಿತ್ತು, ನಾನು ಕಿರುವತ್ತಿಯನ್ನು ಆಯ್ಕೆ ಮಾಡಿದೆ.
ಅತ್ಯಂತ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಪ್ರದೇಶ ಅಂತೇಳಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಕೊಡಬೇಕು ಅಂತ ಹಠ ಹಿಡಿದಾಗ ಜಾಗ ಬರ್ಕೊಡಿ ಅಂತ ನನ್ನ ಒತ್ತಿ ಕೇಳಿದೆ. ಕಾರಣ ಬಹಳ ತುಂಬ ಬಡತನ ಇರತಕ್ಕಂಥ, ಅತ್ಯಂತ ಹೆಚ್ಚು ಜನವಸತಿ ಹೊಂದಿರತಕ್ಕಂಥ, ಹತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಚುನಾವಣೆಯಲ್ಲೂ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಪಂಚಾಯತ್.
ಸುಮಾರು ಆರು ಕೋಟಿ ಐವತ್ತೆಂಟು ಲಕ್ಷ ಹಣದಲ್ಲಿ ನೂತನ ಸಮುದಾಯ ಆರೋಗ್ಯ ಕೇಂದ್ರ ನಿರ್ಮಾಣ. ಮಳೆಗಾಲವೂ ಸೇರಿದಂತೆ ಕಟ್ಟಡ ನಿರ್ಮಾಣಕ್ಕೆ ಹನ್ನೊಂದು ತಿಂಗಳ ಕಾಲಾವಧಿಯಲ್ಲಿ ಕಾರವಾರ ಕೋಡಿಭಾಗದ ರಾಮಶ್ರೀ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ನವರಿಗೆ ಕಟ್ಟಡ ನಿರ್ಮಾಣದ ಗುತ್ತಿಗೆಯನ್ನ ನೀಡಲಾಗಿದೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನೂತನ ಸಮುದಾಯ ಆಸ್ಪತ್ರೆ ಕಟ್ಟಡದಲ್ಲಿ ಸಕಲ ಸೌಕರ್ಯಗಳನ್ನು ಕಲ್ಪಿಸಲಾಗುತ್ತಿದ್ದು, ಮೂವತ್ತು ಹಾಸಿಗೆಗಳ ಆಸ್ಪತ್ರೆ ಇದಾಗಲಿದೆ. ಎಕ್ಸ್ರೇ, ಸ್ಕ್ಯಾನಿಂಗ್, ಔಷಧಾಲಯ, ಪ್ರಸೂತಿ ಗೃಹ ಇತ್ಯಾದಿ ಅತ್ಯಾಧುನಿಕ ವ್ಯವಸ್ಥೆ ಒಳಗೊಳ್ಳಲಿದೆ. ಪ್ರಮುಖವಾಗಿ ಸ್ತ್ರೀರೋಗ, ಪ್ರಸೂತಿ, ಮಕ್ಕಳ ತಜ್ಞ ವೈದ್ಯರು ಕರ್ತವ್ಯ ನಿರ್ವಹಿಸಲಿದ್ದು, ಅರವಳಿಕೆ ತಜ್ಞರು ಹಾಗೂ ಆರು ಮಂದಿ ಸ್ಟಾಫ್ ನರ್ಸ್ಗಳು ಕೆಲಸ ನಿರ್ವಹಿಸಲಿದ್ದಾರೆ. ಒಟ್ಟಾರೆ ತಾಲೂಕಿನಲ್ಲಿ ಅತಿದೊಡ್ಡ ಎರಡನೇ ಆಸ್ಪತ್ರೆಯಾಗಿ ಹೊರಹೊಮ್ಮಲಿದೆ ಎಂದು ವಿವರಿಸಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವ ಶಿವರಾಮ್ ಹೆಬ್ಬಾರ್ ಹಾಗೂ ಈ ಭಾಗದ ಪ್ರಭಾವಿ ಮುಖಂಡ ವಿಜಯ್ ಮಿರಾಶಿ ಅವರನ್ನ ಸ್ಥಳೀಯ ಮಹಿಳೆಯರು ಪೂರ್ಣಕುಂಭದೊಂದಿಗೆ ಹೂಮಳೆಗೆರೆದು ಸ್ವಾಗತಿಸಿದ್ರು. ಸಮಾರಂಭದ ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಬೀನಾ ಪಟೇಲ್, ಸದಸ್ಯ ರಾಮ ತಬ್ಬಿಗೇರೆ, ಸ್ಥಳೀಯ ಪ್ರಮುಖರಾದ ರಾಘವೇಂದ್ರ ಗೊಂದಿ, ಆನಂದ್ ಮಿರಾಶಿ, ಗುತ್ತಿಗೆದಾರ ಶ್ರೀಪಾದ್ ಉಪಸ್ಥಿತರಿದ್ದರು. ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿ ಎಸ್ಟಿ ಭಟ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದ್ರು.
ಪ್ರಯಾಣಿಸುತ್ತಿದ್ದ ಕಾರ್ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಡಸ್ಟರ್ ಕಾರು ಸಂಪೂರ್ಣ ಹೊತ್ತಿ ಉರಿದ ಘಟನೆ ಹೊನ್ನಾವರ ಪಟ್ಟಣದ ಮಾರುಕಟ್ಟೆ ಸಮೀಪ ನಡೆದಿದೆ.
ಹೊನ್ನಾವರದಿಂದ ಚಿಕ್ಕೊಳ್ಳಿಗೆ ಹೋಗುವಾಗ ಪ್ರಭಾತನಗರದ ಮಾರುಕಟ್ಟೆ ಬಳಿ ಈ ಘಟನೆ ನಡೆದಿದೆ. ಚಿಕ್ಕೊಳ್ಳಿಯ ಜಗದೀಶ್ ಗೌಡ ಎಂಬುವವರ ಕಾರು ಇದಾಗಿದ್ದು, ಜಗದೀಶ್ ಹಾಗೂ ಅವರ ಸ್ನೇಹಿತರು ಹೊನ್ನಾವರದಿಂದ ಚಿಕ್ಕೊಳ್ಳಿಗೆ ಹೋಗುವಾಗ ಪ್ರಭಾತ್ ನಗರದ ಶಿವಸಾಗರ್ ರೆಸಿಡೆನ್ಸಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಕಾರಿನ ಇಂಜಿನ್ನಲ್ಲಿ ದೋಷ ಕಾಣಿಸಿಕೊಂಡ ಪರಿಣಾಮ ಏಕಾಏಕಿ ಬೆಂಕಿ ಹತ್ತಿ ಉರಿದಿದೆ. ಕಾರಿನಲ್ಲಿದ್ದ ಅಗತ್ಯ ಕಾಗದ ಪತ್ರಗಳು ಸುಟ್ಟು ಭಸ್ಮವಾಗಿದೆ. ಬೆಂಕಿ ಹತ್ತಿಕೊಳ್ಳುತ್ತಿದ್ದಂತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದ ಜನರು ಕೆಲಕಾಲ ಆತಂಕಗೊಂಡರು. ಬೆಂಕಿ ನಂದಿಸಲು ನೀರು ಸಿಗದೆ ಪರದಾಡಿದ್ರು. ನಂತರ ಅಗ್ನಿಶಾಮಕ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಬೆಂಕಿ ನಂದಿಸಿದ್ರು. ಇನ್ನು ಪ್ರಯಾಣಿಸುತ್ತಿದ್ದವರಿಗೆ ಯಾವುದೇ ಅಪಾಯ ಸಂಭವಿಸಿಲ್ಲ.
ಅದನ್ನ ಒಂಚೂರು ನೆನ್ಸೋರು ಒಬ್ರು ಇಲ್ಲ. ಬಟ್ ವಾಟ್ರ್ ಗೀಟ್ರ್ ಏನಾದ್ರು ಇದು ಮಾಡಿದ್ರೆ.
ಬರತ್ತೆ, ಇಲ್ಲ ನೀನೇ ಮಾಡೋದ್ರಲ್ಲಿ. ನೀನೇ ಮಾಡು.
ಹಾ ಪನ್ಯ ಪನ್ಲೆ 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 ಕೇನುಂಡು.
ಹಾ ರಾಕೇಶ್ ಅಣ್ಣ, ಹಾ ರಾಕೇಶ್ ಅಣ್ಣ,
ಒಂದು ಹೊನ್ನಾವರ ಹೊನ್ನಾವರ ಹೊನ್ನಾವರ.
ಹಾ ಅದೇ ಬಂದಿತ್ತಾ?
ಸಾಮಾನ್ಯವಾಗಿ ದೇವರಿಗೆ ನೈವೇದ್ಯ ಅಂತ ಹಣ್ಣು ಹಂಪಲು ತಿಂಡಿ ತಿನಿಸುಗಳನ್ನು ಇಡ್ತಾರೆ. ಇನ್ನೂ ಹೆಚ್ಚಾಗಿ ಹಾಲು ತುಪ್ಪದಿಂದ ಅಭಿಷೇಕವನ್ನ ಮಾಡಿ ತುಪ್ಪದ ದೀಪದಿಂದ ಆರತಿ ಮಾಡಲಾಗುತ್ತದೆ. ಆದರೆ ಇಲ್ಲೊಂದು ದೇವರು ಮಾತ್ರ ಉಳಿದೆಲ್ಲ ದೇವರಿಗಿಂತ ಭಿನ್ನ. ಮತ್ತೇರಿಸುವ ಮದ್ಯದಿಂದಲೇ ಈ ದೇವರಿಗೆ ಅಭಿಷೇಕ, ಬೀಡಿ ಸಿಗರೇಟುಗಳನ್ನೇ ಹರಕೆಯಾಗಿ ನೀಡ್ತಾರೆ. ಅರೆ, ಯಾವುದಪ್ಪ ಈ ವಿಭಿನ್ನವಾದ ದೇವರು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಒಂದೆಡೆ ದೇವರಿಗೆ ಅರ್ಪಿಸಲು ಬಗೆ ಬಗೆಯ ಮದ್ಯವನ್ನ ಕೈಯಲ್ಲಿ ಹಿಡಿದು ನಿಂತಿರುವ ಭಕ್ತರು, ಇನ್ನೊಂದೆಡೆ ತರಹೇವಾರಿ ಬಾಟಲ್ಗಳಲ್ಲಿ ತಂದಂತಹ ಮತ್ತೇರಿಸುವ ಮದ್ಯವನ್ನ ದೇವರಿಗೆ ಅಭಿಷೇಕ ಮಾಡುತ್ತಿರುವ ಅರ್ಚಕರು, ಮತ್ತೊಂದೆಡೆ ದೇವಸ್ಥಾನದ ಎದುರು ಕ್ಯಾಂಡಲ್ಗಳನ್ನ ದೇವರಿಗೆ ಬೆಳಗುತ್ತಿರುವ ಭಕ್ತರು. ಅರೆ, ಇದೇನಪ್ಪ ಹೀಗೂ ದೇವರನ್ನ ಆರಾಧಿಸ್ತಾರಾ ಅಂತ ಆಶ್ಚರ್ಯ ಆಗಿದ್ಯಾ? ಹೌದು, ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೋಡಿಭಾಗದಲ್ಲಿ ನಡೆಯುವ ಖಾಪ್ರಿ ದೇವರ ಜಾತ್ರೆಯಲ್ಲಿ. ಸಾಮಾನ್ಯವಾಗಿ ಜಾತ್ರೆಗಳಲ್ಲಿ ದೇವರಿಗೆ ಹಣ್ಣು ಹಂಪಲುಗಳನ್ನ ನೈವೇದ್ಯ ಮಾಡ್ತಾರೆ. ಇದಲ್ಲದೆ ಹಾಲಿನ ಅಭಿಷೇಕ, ಎಣ್ಣೆ ಬೆಣ್ಣೆಯ ನೈವೇದ್ಯ ಸಹ ಮಾಡಲಾಗುತ್ತದೆ. ಆದ್ರೆ ಈ ಖಾಪ್ರಿ ದೇವರ ಜಾತ್ರೆ ಮಾತ್ರ ಕೊಂಚ ವಿಭಿನ್ನವಾಗಿ ನಡೆಯುತ್ತದೆ. ವರ್ಷಕ್ಕೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ಖಾಪ್ರಿ ದೇವರಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಹರಕೆಯನ್ನ ಇಟ್ಟುಕೊಂಡು ಬಂದಂತಹ ಭಕ್ತರು ಸಿಗರೇಟು, ಕ್ಯಾಂಡಲ್ನಿಂದ ಆರತಿಯನ್ನ ಮಾಡೋದ್ರ ಜೊತೆಗೆ ಮದ್ಯದಿಂದಲೇ ದೇವರಿಗೆ ಅಭಿಷೇಕವನ್ನ ಸಹ ಮಾಡ್ತಾರೆ. ಇದಲ್ಲದೆ ದೇವರಿಗೆ ಕೋಳಿ ಬಲಿಯನ್ನ ಕೊಟ್ಟು ರಕ್ತದಿಂದ ಸಹ ನೈವೇದ್ಯ ಮಾಡಲಾಗುತ್ತದೆ. ಖಾಪ್ರಿ ದೇವರು ಶಕ್ತಿ ದೇವರು ಆಗಿರುವುದರಿಂದ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಈ ರೀತಿಯ ಹರಕೆಯನ್ನ ಮಾಡಲಾಗುತ್ತದೆ ಅಂತಾರೆ ಭಕ್ತರು.
ದೇವಸ್ಥಾನದಲ್ಲಿ ತುಂಬಾ ಜನ ಬರ್ತಾರೆ. ಈಗಲ್ಲ, ಇದು ತುಂಬಾ ಸಾವಿರಾರು ವರ್ಷದಿಂದನೂ ಈ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಇದೆ. ಇಲ್ಲಿನ ಜನ ಈ ದೇವರನ್ನ ಎಷ್ಟು ನಂಬ್ತಾರೆ ಅಂದ್ರೆ ಅವ್ರ ಪ್ರತಿ ಹರಕೆಗಳು ಇದರಿಂದಾನೇ ಈಡೇರ್ತದೆ ಅಂತ ತಿಳ್ಕೊಂಡಿದ್ದಾರೆ. ಅದಲ್ಲದೆ ಇದು ಆಕ್ಸಿಡೆಂಟ್ ಪ್ಲೇಸ್ ಆಗಿರೋದಕ್ಕೆ ಎಲ್ಲ ಡ್ರೈವರ್ಗಳು ಇಲ್ಲಿನ ಜನ ದೇವರನ್ನ ಅತಿಯಾಗಿ ನಂಬೋದಕ್ಕೆ ಇಲ್ಲಿ ಪ್ರತಿ ವರ್ಷ ಬಂದು ಅವ್ರವ್ರ ಹರಕೆನ ಕೊಟ್ಟು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ಎಲ್ಲೂ ಕೊಡದೆ ಇರೋ ಹರಕೆಗಳು ಇಲ್ಲಿ ಕೊಡ್ತಾರೆ. ನಾವು ನೋಡಿದ ಹಾಗೆ ನಾವು ಹಣ್ಣು ಕಾಯಿ ಎಲ್ಲ ತರ್ತೀವಿ, ಆದ್ರೆ ಇಲ್ಲಿ ಜನ ವಿಶೇಷವಾಗಿ ಸಾರಾಯಿ, ಮೇಣಬತ್ತಿ, ಕೋಳಿ ಇವುಗಳನ್ನೆಲ್ಲ ತಂದು ಕೊಡ್ತಾರೆ, ಸಿಗರೇಟು ಇವುಗಳನ್ನೆಲ್ಲ ತಂದು ಕೊಡ್ತಾರೆ ಈ ದೇವಸ್ಥಾನದಲ್ಲಿ.
ಸಿಗರೇಟು ಥರ ವಿಶೇಷ ಇದೆ.
ಇವೆಲ್ಲ ಈ ದೇವಸ್ಥಾನ ವಿಶೇಷಗಳು. ನಾವು ಪ್ರತಿ ವರ್ಷ ಅಂತ ಅಲ್ಲ, ಯಾವಾಗಾದ್ರು ಬಂದು ಹೋಗ್ತೀವಿ. ಹೀಗಿದ್ರು ಆ ಮನೆ ಹತ್ರ ಆಗಿದ್ದಕ್ಕೆ ಬಂದು ಹೋಗ್ತಾರೆ.
ಇಲ್ಲಿ ಗೋವಾ, ಮಹಾರಾಷ್ಟ್ರ
ತುಂಬಾ ಕಡೆಯಿಂದ ಜನ ಬರ್ತಾರೆ, ಯಾಕಂದ್ರೆ ಇಲ್ಲಿ ಗೋವಾ ಮತ್ತೆ ಇವೆಲ್ಲ ಪ್ಲೇಸ್ ಒಂದೇ ಕಡೆ, ಮಹಾರಾಷ್ಟ್ರ ಒಂದೇ ಕಡೆ ಆಗ್ತಾವಲ್ಲ, ಅದಕ್ಕೆ ಬಂದು ಹೋಗ್ತಾರೆ.
ಮಹಾರಾಷ್ಟ್ರ ತುಂಬ ಜನ ಸೇರ್.
ಇನ್ನು ತನ್ನದೇ ಆದ ಇತಿಹಾಸ ಹೊಂದಿರುವ ಖಾಪ್ರಿ ದೇವರು ಆಫ್ರಿಕಾ ಮೂಲದ್ದೆನ್ನಲಾಗುತ್ತದೆ. ಆಫ್ರಿಕಾ ಮೂಲದ ವ್ಯಕ್ತಿಯೊಬ್ಬ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ದೇವರನ್ನ ತಂದು ಪೂಜಿಸುತ್ತಿದ್ನಂತೆ. ಅದಾದ ನಂತರ ಆತ ಕಣ್ಮರೆಯಾದ ನಂತರ ಇಲ್ಲಿನ ಪರಸಪ್ಪ ಮನೆತನದವರು ಇದೇ ಜಾಗದಲ್ಲಿ ಕೆಲಸ ಮಾಡುವಾಗ ದೇವರ ಕಲ್ಲು ಗೋಚರವಾಗಿತ್ತಂತೆ. ನಂತರ ಕನಸಲ್ಲೂ ದೇವರು ಬಂದು ತನಗೆ ಕೋಳಿ ನೈವೇದ್ಯ ಮಾಡು ಅಂತ ಕೇಳಿಕೊಂಡಿದ್ದರಿಂದ ದೇವಸ್ಥಾನವನ್ನ ಕಟ್ಟಲಾಯಿತು ಎನ್ನುವ ಪ್ರತೀತಿ ಇದೆ. ಈ ಜಾತ್ರೆ ನೂರಾರು ವರ್ಷಗಳಿಂದ ನಡೆಯುತ್ತಾ ಬಂದಿದ್ದು, ಪ್ರತಿ ವರ್ಷ ಇದೇ ರೀತಿ ದೇವರಿಗೆ ಫಲಪುಷ್ಪ, ಹಣ್ಣುಕಾಯಿಯನ್ನ ಸಮರ್ಪಿಸುವ ಜೊತೆಗೆ ಸರಾಯಿ, ಸಿಗರೇಟು, ಕೋಳಿಯನ್ನ ಅರ್ಪಿಸುತ್ತಾರೆ. ಅಲ್ಲದೆ ಹೆದ್ದಾರಿಗೆ ಹೊಂದಿಕೊಂಡೇ ಈ ದೇವರು ಇದ್ದು, ದೇವಸ್ಥಾನವಾದ ಬಳಿಕ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆ ಸಹ ಕಡಿಮೆಯಾಗಿದೆ ಅನ್ನೋದು ಭಕ್ತರ ಅಭಿಪ್ರಾಯ. ಇನ್ನು ಪ್ರತಿ ವರ್ಷದ ಮಾರ್ಚ್ ತಿಂಗಳಲ್ಲಿ ನಡೆಯುವ ಈ ಜಾತ್ರೆಗೆ ಕೇವಲ ಕಾರವಾರದಿಂದ ಮಾತ್ರವಲ್ಲದೆ ನೆರೆಯ ಗೋವಾ, ಮಹಾರಾಷ್ಟ್ರದಿಂದ ಸಹ ಭಕ್ತರು ಆಗಮಿಸುವ ಜೊತೆಗೆ ದೇವರಿಗೆ ವಿವಿಧ ಸೇವೆ ನೀಡಿ ತಮ್ಮ ಹರಕೆಯನ್ನ ತೀರಿಸುತ್ತಾರೆ ಅನ್ನೋದು ದೇವಸ್ಥಾನದ ಅರ್ಚಕರ ಅಭಿಪ್ರಾಯ.
ಸಮುದ್ರದಲ್ಲಿ ಓಡಾಡ್ಲಿಕ್ಕಾಗಲಿ ಮತ್ತು ರಸ್ತೆ ಮೇಲೆ ಓಡಾಡಕ್ಕೆ ಆಗಲಿ ಗಾಡಿಯಲ್ಲಿ ಅವರಲ್ಲಿ ಒಂದು ಹರಕೆ ಮಾಡಿ ಅವರ ದೇವಸ್ಥಾನ ಮುಂದೆ ಕೈ ಮುಗಿದು ಹೋದರೆ ಎಲ್ಲ ರೀತಿಯಿಂದ ನಮಗೆ ಶೇಪ್ ಆಗ್ತದಂತ ನಮಗೆ ಅನುಭವ. ನಾನು ಇವತ್ತು ಟಿ ವಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಕೋಡಿಭಾಗ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರು ಮುನ್ನೂರ ಐವತ್ತು ವರ್ಷಗಳ ಹಿಂದಿನ ಇತಿಹಾಸವುಳ್ಳ ಒಂದು ಖಾಪ್ರಿ ದೇವರ ಜಾತ್ರೆ ವರ್ಷಕ್ಕೊಮ್ಮೆ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಗಡಿ ಭಾಗ ಆಗಿದ್ದರಿಂದ ಈ ಒಂದು ಗಡಿ ಭಾಗದಲ್ಲಿ ಈ ಕೋಡಿಭಾಗ ಅನ್ನುವಂಥ ಒಂದು ನಮ್ಮ ಸಂಗಮ ತೀರದಲ್ಲಿ ಸುಮಾರು ವರ್ಷಗಳ ಹಿಂದೆ ಒಬ್ಬ ಸಂತ ಬಂದು ಇಲ್ಲಿ ಇದ್ದಂಥ ಒಂದು ಪ್ರತೀತಿ ಇದೆ. ಆ ಪ್ರತೀತಿಯಿಂದಲೇ ನಮ್ಮ ಪುರುಷಪ್ಪ ಮಾಧವ ನಾಯ್ಕ್ ಕುಟುಂಬದವರಿಗೆ ಹಿಂದಿನ ಐದನೇ ತಲೆಮಾರಿದು ನಮ್ದು. ಆದ್ರೆ ಹಿಂದಿನ ಐದನೇ ತಲೆಮಾರು ಹಿಂದೆ ಒಬ್ಬ ವ್ಯಕ್ತಿ ಅವ್ರ ಕನಸಿನಲ್ಲಿ ಬಂದು ಹೇಳಿದವಾಗ ಇಲ್ಲಿ ಯಾವ ರೀತಿಯಾಗಿ ನಾವು ಪೂಜೆ ಪುನಸ್ಕಾರವನ್ನು ಕೊಟ್ರೆ ಇಡೀ ನಮ್ಮ ಈ ಒಂದು ಕ್ಷೇತ್ರದ ರಕ್ಷಣೆಗೆ ತಾನು ನಿಲ್ತೇನೆ ಅನ್ನುವಂಥ ಒಂದು ದೈವ ನಮ್ಮ ಖಾಪ್ರಿ ದೇವರು. ಇಲ್ಲಿ ವಿಶೇಷವಾಗಿ ಸರ್ವಧರ್ಮೀಯರು ಬಂದು ಈ ಒಂದು ಭಗವಂತನಲ್ಲಿ ತಮ್ಮ ಬೇಡಿಕೆಯನ್ನ ಈಡೇರಿಸುವಂತ ಒಂದು ಪ್ರತೀತಿ ಇದೆ.
ಒಟ್ಟಾರೆ ಕಾರವಾರದಲ್ಲಿ ನಡೆಯುವ ಸರಾಯಿ ಜಾತ್ರೆ ಸಾಕಷ್ಟು ವಿಶೇಷತೆಯನ್ನ ಹೊಂದಿದ್ದು, ದೇವರನ್ನ ಹೀಗೂ ಆರಾಧಿಸುತ್ತಾರೆ ಅನ್ನೋದಕ್ಕೆ ಖಾಪ್ರಿ ದೇವರು ಸಾಕ್ಷಿಯಾಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.